ಪ್ರೀತಿಯ ವೀಕ್ಷಕರಿಗೆ Shankarananda TVಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ 2025 ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ 2025ರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ 11ನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತ್ ಇರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ 11ನೇ ತಾರೀಕು 1ನೇ ತಿಂಗಳು 2025ರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ 800 ರೂಪಾಯಿಗಳು ಇರುತ್ತೆ. 800 ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ 11ನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ, ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಇನ್ನು ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಾನುಫಲಗಳು ಇರಬಹುದು ಅನ್ನೋದನ್ನು ಗಮನ ಕೊಟ್ಟು ನೋಡೋದಾಯಿತು ಅಂತ ಹೇಳಿದ್ರೆ, ಕೆಲ ವಿಚಾರಗಳಲ್ಲಿ ಬಹಳ ಅದೃಷ್ಟವನ್ನು ಹೊಂದಿದ್ದರೂ ಸಹ ಕೆಲ ವಿಚಾರಗಳಲ್ಲಿ ನಾವು ಸಂಕಷ್ಟವನ್ನು ಅನುಭವಿಸ್ತೀರಿ ಅಂತ ಹೇಳಬೇಕಾಗ್ತದೆ.
ಕಾರಣ ಈ ಒಂದು ನಿಮಗೆ ಶನಿಬಲ ಇರೋದಿಲ್ಲ, ಗುರುಬಲ ಇರೋದಿಲ್ಲ, ಜೊತೆಗೆ ಬೇರೆ ಬೇರೆ ಗ್ರಹಗಳ ಕಾಟಗಳು ಪುನಃ ಶುರುವಾಗುವಂಥ, ರಾಹು ನಿಮಗೆ ಒಂದು ಮೇ ತಿಂಗಳಲ್ಲಿ 4ನೇ ಮನೆಗೆ ಬರುವಂತಹದ್ದು, ಇದೆಲ್ಲವೂ ಸಹ ಏನಾಗುತ್ತೆ, ಸುಖಸ್ಥಾನದ ಮೇಲೆ ಕೊರತೆಗಳು ಬರುವಂಥದ್ದು. ಆದರೆ ಕೆಲವೊಂದು ತಿಂಗಳುಗಳು ನಿಮಗೆ ಬಹಳ ಅದೃಷ್ಟದಾಯಕವಾಗಿ ಇರುತ್ತವೆ. ಅದನ್ನು ನಾವು ಮಾಸ ಭವಿಷ್ಯದಲ್ಲಿ ಗಮನಿಸ್ಕೊಳ್ಬಹುದು. ಎಸ್ಪೆಷಲಿ 2025ರಲ್ಲಿ ವೃಶ್ಚಿಕ ರಾಶಿಯವರು ಆರೋಗ್ಯದ ಮೇಲೆ, ಯಾಕಂದರೆ ಪಂಚಮ ಶನಿಯ ಪೀಡೆ ಶುರುವಾಗ್ತದೆ ಮಾರ್ಚ್ನಲ್ಲಿ, ಜೊತೆಗೆ 4ನೇ ಮನೆಗೆ ರಾಹುವಿನ ದೋಷ ಶುರುವಾಗ್ತದೆ. ಆರೋಗ್ಯ ತುಂಬಾ ಜಾಗ್ರತೆಯಾಗಿ ಕಾಪಾಡ್ಕೋಬೇಕು. ಅದರಲ್ಲೂ ಜಠರಕ್ಕೆ, ಜಠರ ವ್ಯೂಹಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ದೀರ್ಘಕಾಲದಲ್ಲಿ ಒಂದು ಬಳಲಬೇಕಾದಂತಹ ಹೊಟ್ಟೆ ನೋವು, ಕಿಡ್ನಿ ಸಮಸ್ಯೆ, ಬೆನ್ನೋವು, ಈ ರೀತಿಯಾದಂತಹ ಸಮಸ್ಯೆಗಳು ನಿಮಗೆ ಉಲ್ಬಣಿಸಬಹುದು. ಜಾಗೃತಿಯಾಗಿರಿ. ಇನ್ನು ಶಿಕ್ಷಣದ ವಿಚಾರ ಅಂತ ಬಂದ ಸಂದರ್ಭದಲ್ಲಿ ಮೇವರೆಗೂ ಸಹ ಒಂದು ಚೆನ್ನಾಗಿರುವಂತಹ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಕಾರಣ ಗುರುಬಲ ನೇರವಾಗಿ ಗುರುವಿನ ದೃಷ್ಟಿಯು ನಿಮ್ಮ ರಾಶಿಯ ಮೇಲೆ ಬೀಳ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಎಲ್ಲ ವಿಚಾರಗಳಿಂದಾಗಿ ಶಿಕ್ಷಣದ ವಿಚಾರದಲ್ಲಿ ಒಂದು 5 ತಿಂಗಳು ಏನೂ ಕೊರತೆ ಇರೋದಿಲ್ಲ, ಏನು ತೊಂದರೆ ತಾಪತ್ರಗಳು ಏನೂ ಇರೋದಿಲ್ಲ. ಆದರೆ ಅದಾದ ನಂತರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ತುಂಬ ಹೊಡೆತಗಳು ಬೀಳಬೇಕಾಗತ್ತೆ. ಆದರೆ ವಿದೇಶಕ್ಕೆ ಹೋಗಿ ಓದಬೇಕು ಅಂತ ಅಂದುಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಶುಭ. ಕಾರಣ ಯಾಕೆಂದರೆ ರಾಹು ಬರ್ತಾನೆ, ರಾಹು ಸಮುದ್ರೋಲ್ಲಂಘನವನ್ನು ತೋರಿಸ್ತಾನೆ. ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ರಾಹು 4ನೇ ಮನೆಗೆ ಪ್ರವೇಶದ ನಂತರದಲ್ಲಿ ಶುಭವಾದ ವಾತಾವರಣಗಳು ಬರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ತೆಗೆದುಕೊಳ್ತಾ ಇರುವಂಥವ್ರಿಗೆ ಅಥವಾ ಬೇರೆ ಬೇರೆ ರೀತಿಯಾದಂತಹ ಒಂದು ದೊಡ್ಡ ದೊಡ್ಡ ಎಕ್ಸಾಮ್ಗಳನ್ನು ತೆಗೆದುಕೊಳ್ಳುವಂಥವ್ರಿಗೆ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಈ ವರ್ಷ ಅಷ್ಟು ಯೋಗಕಾರಕವಾಗಿ ಇಲ್ಲ. ಇನ್ನು ವ್ಯಾಪಾರ ವ್ಯವಹಾರ ಅಂತ ಬಂದ ಸಂದರ್ಭಕ್ಕೆ ಮೇವರೆಗೂ ತುಂಬಾ ಚೆನ್ನಾಗಿದೆ, ಏನು ತೊಂದರೆ ತಾಪತ್ರಗಳು ಏನೂ ಆಗೋದಿಲ್ಲ. ಮೇನ ನಂತರದಲ್ಲಿ ಬಹಳ ಹೊಡೆತಗಳು ಬೀಳ್ತಕ್ಕಂಥದ್ದು. ಇದಕ್ಕಿದ್ದ ಹಾಗೆ ವ್ಯಾಪಾರಗಳನ್ನು ಮುಚ್ಕೊಂಡು ಹೋಗುವಂತಹ ಪರಿಸ್ಥಿತಿಯೂ ಸಹ ಬರಬಹುದು. ಅಂದರೆ ಇದು ಬೇಡಪ್ಪ ಸಾಕು, ಬೇರೆ ಇನ್ನೇನಾದರೂ ಮಾಡೋಣ, ನೂತನವಾಗಿ ಏನಾದರೂ ಮಾಡೋಣ, ಪ್ರಯತ್ನಗಳು ಆಗಲಿ ಅಂತ ಹೇಳಿ ನೂತನವಾದ ಪ್ರಯತ್ನಗಳನ್ನು ಮಾಡೋದಕ್ಕೆ ಶುರು ಮಾಡಿಬಿಡ್ತೀರಿ. ಆದರೆ ಅದರಲ್ಲೂ ಸಹ ನಿಮಗೆ ಹೊಸದಾಗಿ ಏನೂ ಇದಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮಗೇನಾದರೂ ಈ ವ್ಯವಹಾರ ವ್ಯಾಪಾರವನ್ನು ನಡೆಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ನಿಲ್ಲಿಸೋ ಹಾಗಿದ್ರೆ ನಿಲ್ಲಿಸಿ, ಏನಾದರೂ ಕೆಲಸ ಗಿಲ್ಸ ಮಾಡ್ಕೊಂಡು ಇರಿ ತಿಂಗಳ ಸಂಬಳಕ್ಕೆ. ಅದು ಬಿಟ್ಟು ಬೇರೆ ಇನ್ನೇನಾದರೂ ವ್ಯವಹಾರಕ್ಕೆ ಕೈ ಹಾಕ್ತೀನಿ ಅಂತ ಮಾತ್ರ ಹೋಗೋದು ಬೇಡ. ಕಾರಣ ಒಂದು ಗುರುಬಲ ಇಲ್ಲ, ಶನಿ ಬಲ ಇಲ್ಲ, ಪಂಚಮ ಶನಿ ಮತ್ತು ಅರ್ಧಾಷ್ಟಮ ಶನಿಯ ಪೀಡೆ ಬೇರೆ ವರ್ಷಪೂರ್ತ ಇರೋದು ನಿಮಗೆ ತುಂಬ ತಾಪತ್ರೆಗಳನ್ನು ತಂದುಕೊಟ್ಬಿಡತ್ತೆ. ವೃತ್ತಿನಲ್ಲಿ ಮಿಶ್ರ ಫಲವನ್ನು ಅನುಭವಿಸ್ತೀರಿ. ಅದರಲ್ಲೂ ನಿಮಗೆ ಕುಜಗ್ರಹದ ಸಹಾಯ ಸ್ವಲ್ಪ ಚೆನ್ನಾಗಿ ಸಿಗತ್ತೆ. ಈ ವರ್ಷದ ಸಂಚಾರಗಳಲ್ಲಿ ನಿಮಗೆ ಹೆಚ್ಚಿನ ಶುಭ ಫಲಗಳು ಕುಜಗ್ರಹನಿಂದ ಸಿಗ್ತಕ್ಕಂತಹದ್ದು. ಅದರಲ್ಲೂ ನಿಮಗೆ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ಏನು ಮೇರುಗತಿಗೆ ಏರುಗತಿಗೆ ಹೋಗ್ತಕ್ಕಂಥದ್ದು ಆಗತ್ತೆ. ಬಟ್ ಆದರೆ ಏನೋ ನೆಮ್ಮದಿ ಇರಲ್ಲ, ತುಂಬ ಒತ್ತಡ ಜಾಸ್ತಿ ಇರುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತೆ. ಆ ರೀತಿಯಾಗಿ ನಿಮಗೆ ಈ ಒಂದು ಕಾರಣದಲ್ಲಿ ವೃತ್ತಿನಲ್ಲಿ ಒಂದು ಸ್ವಲ್ಪ ಮಟ್ಟಕ್ಕೆ ಏರುಗತಿಯಲ್ಲಿದ್ದರೂ ನೆಮ್ಮದಿ ಅನ್ನೋದು ಇದನ್ನು ಕಳ್ಕೊಂಡ್ಬಿಡ್ತೀರಿ. ಇನ್ನು ಹಣಕಾಸಿನ ವಿಚಾರ ಅಂತ ಬಂದ ಸಂದರ್ಭದಲ್ಲಿ ಈ ವರ್ಷ ನಿಮಗೆ ಧನಸ್ಥಾನಕ್ಕೆ ಅಂತಹ ಕೊರತೆಗಳೇನು ಬರೋದಿಲ್ಲ. ಒಂದಿಷ್ಟು ಹಣಕಾಸಿನ ಸೌಲಭ್ಯಗಳು ಇರುತ್ತವೆ. ಅಂದರೆ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇರುತ್ತೆ ಹಣಕಾಸು. ತುಂಬಾ ನಾನೇನೋ ಸೇವ್ ಮಾಡಿ ಇಟ್ಕೊಂಬಿಟ್ಟೆ ಅಥವಾ ನಮ್ಗೆ ಇನ್ನೊಂದೇನೋ ಆಗೋಯ್ತು, ಆ ಪರಿಸ್ಥಿತಿಯಲ್ಲಿ ಏನೂ ಇಲ್ಲ. ಆದರೆ ಏನೂ ಇಲ್ಲದೆ ಇರುವಂತಹದ್ದು ಏನಾದರೂ ಇರೋದಕ್ಕಿಂತ ಒಳ್ಳೆಯದು ಅಲ್ವಾ? ಅಂದರೆ something is better than nothing. ಆ ರೀತಿಯ ವಿಭಾಗಗಳಲ್ಲಿ ಗಮನಿಸೋದಾಯಿತು ಅಂದರೆ 6ಕ್ಕೆ ಹೋಗೋದಿಲ್ಲ, 3ಕ್ಕೆ ಇಳಿಯೋದಿಲ್ಲ, ಸಮಾನಾಂತರವಾಗಿರ್ತಕ್ಕಂತಹ ಒಂದು ಹಣಕಾಸಿನ ಜೀವನವನ್ನು ನೀವು ನೋಡಬೇಕಾಗತ್ತೆ. ಆದರೆ ಗುರುವು ನಿಮಗೆ ಒಂದು ಸ್ವಲ್ಪ ಮಟ್ಟಕ್ಕೆ ನೋಡಿ, ಗುರುವಿನ ದೃಷ್ಟಿಯು ನಿಮಗೆ ಒಂದು ಸ್ವಲ್ಪ ಲಾಭಗಳನ್ನು ತಂದುಕೊಡುತ್ತೆ. ನೇರವಾಗಿ ನಿಮಗೆ 8ನೇ ಮನೆಗೆ ಹೋದರೂ ಸಹ ಧನಸ್ಥಾನದ ಮೇಲೂ ದೃಷ್ಟಿ ಬೀಳುತ್ತೆ. ಧನಸ್ಥಾನದ ಮೇಲೆ ದೃಷ್ಟಿ ಬೀಳೋದ್ರಿಂದ ನಿಮಗೆ ಆದಾಯ ತುಂಬಾ ಒಂದು ರೀತಿ ಒಂದು ಹಂತಕ್ಕೆ ಓಕೆ ಓಕೆ. ಅದೇ ರೀತಿಯಾಗಿ ವ್ಯಯಸ್ಥಾನದ ಮೇಲೂ ದೃಷ್ಟಿ ಬೀಳೋದ್ರಿಂದ ಖರ್ಚುಗಳು ಆಗ್ತಾ ಹೋಗುತ್ತೆ. ಅಂದರೆ ಗುರು ದೃಷ್ಟಿಯ ಪ್ರಭಾವಗಳು ನಿಮಗೆ ಲಾಭವನ್ನು ಮತ್ತು ಬಂದಿದಂತಹ ಲಾಭವನ್ನು ಕಳೆದುಕೊಳ್ತಕ್ಕಂತಹ ಪರಿಸ್ಥಿತಿ, ಇದೆರಡಕ್ಕೂ ಸಹ ನಿಮಗೆ ಆ ಒಂದು ರೀತಿಯಲ್ಲಿ ಸಮಸಮನಾದ ಪಾಲನ್ನು ಕೊಡ್ತಾ ಹೋಗುತ್ತೆ. ಇನ್ನು ಪ್ರೀತಿಯ ಜೀವನ ಹೇಗಿರುತ್ತೆ ಅಂತಂದರೆ, ಈ ರಾಹುಕೇತುಗಳ ಪ್ರಭಾವಕ್ಕೆ ಸಿಲುಕು ಹಾಕ್ಕೊಂಡಂತಹ ಈ ಪ್ರೀತಿಯು ಋಣಾತ್ಮಕವಾದಂತಹ ವಿಚಾರಗಳನ್ನೇ ಜಾಸ್ತಿ ಅವಲಂಬಿತವಾಗಿರುತ್ತೆ. ಹಾಗಾಗಿ ಈ ಒಂದು ವರ್ಷ 2025 ಪ್ರೇಮ ನಿವೇದನೆಗಾಗಲಿ ಅಥವಾ ಪ್ರೇಮ ವಿವಾಹಗಳಿಗಾಗಲಿ ಅಷ್ಟೊಂದು ಉತ್ತಮವಾಗಿರತಕ್ಕಂತಹ ವರ್ಷ ಅಲ್ಲ. ಜೊತೆಗೆ 5ನೇ ಮನೆಗೆ ಬೇರೆ ಶನಿ ಹೋಗೋದ್ರಿಂದ ನಿಮ್ಮ ಒಂದು ಪ್ರೇಮಾಧಿಪತಿಯಾಗಿರ್ತಕ್ಕಂತಹ ಗುರುವು ಅಷ್ಟಮ ಸ್ಥಾನಕ್ಕೆ ಹೋಗೋದ್ರಿಂದ ಪ್ರೇಮ ವಿವಾಹಕ್ಕೆ ಅಷ್ಟೊಂದು ಸೂಕ್ತವಾದ ವಾತಾವರಣ ಇಲ್ಲ. ಆದರೆ ಜನ್ಮ ಜಾತಕವನ್ನು ಒಂದ್ಸಲ ತೋರಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಯೋಗಗಳಿದ್ದರೆ ಮಾಡ್ಕೊಳ್ಳಿ. ಇನ್ನು ವೈವಾಹಿಕ ಜೀವನ ತುಂಬ ಸಾಮಾನ್ಯವಾಗಿರುತ್ತೆ, ತುಂಬ ಅಂದರೆ ತುಂಬ ಸಾಮಾನ್ಯವಾಗಿರುತ್ತೆ. ಕಲಹಗಳು ಸಾಮಾನ್ಯವಾಗಿ ಎಲ್ಲರ ಕುಟುಂಬದಲ್ಲಿ ಹೇಗೆ ಬಂದು ಹೋಗುತ್ತೋ ಆ ರೀತಿಯಾಗಿ ಬಂದು ಹೋಗುತ್ತೆ ಅನ್ನೋದನ್ನು ಬಿಟ್ಟರೆ ಬೇರೆ ಇನ್ಯಾವುದೇ ರೀತಿ ಸಮಸ್ಯೆಗಳು ಸಾಂಸಾರಿಕ ಜೀವನದಲ್ಲಿ ಇರೋದಿಲ್ಲ. ಇನ್ನು ಭೂಮಿ ಮತ್ತು ಆಸ್ತಿ ವಿಚಾರ, ವಾಹನವನ್ನೇನಾದರೂ ಖರೀದಿ ಮಾಡ್ತೀರಾ ಅಂತಂದರೆ ಇದಕ್ಕೂ ಸಹ ನಿಮಗೆ ಅನುಕೂಲತೆಗಳು ನಿಮಗೆ ಒಳ್ಳೆಯದು ಇರುತ್ತೆ. ಯಾಕಂದರೆ ಇಲ್ಲಿ ನೋಡಿ, ದಿಢೀರಂತ ನೋಡಿ ನಿಮ್ಮ ಆಸ್ತಿ ಮಾರಾಟ ಒಂದು ವಿಚಾರ, ಆಸ್ತಿ ಮಾರಾಟ ಲಾಭನೂ ಹೌದು ನಷ್ಟನೂ ಹೌದು. ಒಂದು ನಮ್ಮ ಹತ್ರ ಇರೋದನ್ನು ಕಳ್ಕೊತಿದ್ದೀವಿ, ಅರ್ಥ ಮಾಡ್ಕೊಳ್ಳಿ, ಒಂದು ನಮ್ಮ ಹತ್ರ ಇರೋದನ್ನು ಕಳ್ಕೊಳ್ತಿದ್ದೀವಿ, ಇನ್ನೊಂದು ಆ ಒಂದು ಹೋಗೋದ್ರಿಂದ ದುಡ್ಡು ಬರುತ್ತೆ. ಇಲ್ಲಿ ಎರಡೂ ಆಯಾಮಗಳನ್ನು ನೋಡ್ತೀವಿ. ಅಷ್ಟು ವರ್ಷ ಇದ್ದಂತಹ ಆಸ್ತಿಯನ್ನು ನಾವು ಕಳ್ಕೊತೀವಿ, ಆದರೆ ಈಗ ದಿಢೀರಂತ ಬೇರೆ ರೀತಿಯಾಗಿ ನೋಡೋಕೆ ಹೋಯ್ತು ಅಂತಂದರೆ ಅದರಿಂದ ಹಣಕಾಸಿನ ಒಳಹರಿವು ಚೆನ್ನಾಗಾಗತ್ತೆ, ಬೇರೆ ಬೇರೆ ಇನ್ಯಾವುದಾದ್ರೂ ಕಮಿಟ್ಮೆಂಟ್ಗಳಿಗೆ ಆಗ್ತದೆ. ಸೊ ಒಟ್ಟಾರೆಯಾಗಿ ಲಾಭ ಮತ್ತು ನಷ್ಟ ಎರಡರ ಅಂಶಗಳನ್ನು ಸಹ ನಾವಿಲ್ಲಿ ಗಮನಿಸ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಒಂದು ವೃಶ್ಚಿಕ ರಾಶಿಯವರಿಗೆ 2025ರ ಈ ಒಂದು ವರ್ಷ ಭವಿಷ್ಯ 50-50, 50 ಶುಭ 50 ಅಶುಭ. ಜೊತೆಗೆ ಶನಿ ಪೀಡನೆ ತುಂಬಾ ಹೆಚ್ಚಿಗೆ ಆಗಿರುತ್ತೆ, ಹುಷಾರಾಗಿರಬೇಕು. ಶನಿ ಪೀಡನೆ ಅಂತ ಬಂದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಶನಿ ಪ್ರದೋಷದ ಕಾಲದಲ್ಲೇ 11ನೇ ತಾರೀಕು ಜನವರಿ 2025ರಂದು ಮಾಡ್ತಾ ಇರುವಂತಹ ಶನಿಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಮತ್ತು ಗೋತ್ರ. ಇದಿಷ್ಟನ್ನು ಸಹ ನೀವು ವಾಟ್ಸಪ್ನಲ್ಲಿ ಕಳಿಸಿ. ಅದಕ್ಕೆ 800 ರೂಪಾಯಿಗಳ ಶುಲ್ಕವಿರುತ್ತೆ. ಅದನ್ನು ಕಟ್ಟಿ ಬುಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಯಾಗದ ನಂತರದಲ್ಲಿ ನಿಮ್ಮ ಮನೆಗೇನೆ ಶನಿಯಾಗದ ರಕ್ಷೆಯ ಪ್ರಸಾದಗಳು ಬಂದು ಸೇರುತ್ತೆ. ಭಸ್ಮದ ರಕ್ಷೆ, ಅದರ ಜೊತೆಗೆ ಶನಿಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಆ ವಿಶೇಷವಾದಂತಹ ಒಂದು ಶನಿ ರಕ್ಷಾ ಕವಚದ ದಾರ ರಕ್ಷೆ, ಅದನ್ನು ಕೈ ಕಟ್ಕೊಳ್ಬೇಕು. ಇನ್ನೊಂದು ರಕ್ಷಾ ಭಸ್ಮ ಪ್ರಸಾದವನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಬೇಕು. ಇದನ್ನು ಮಾಡ್ತಾ ಬಂದರೆ ಯಾವುದೇ ರೀತಿಯಾದಂತಹ ಶನಿಯ ಕಾಟಗಳಿದ್ದರೂ ಸಹ ದೂರಾಗ್ತೀರಿ. ಏನು ಯೋಚನೆ ಮಾಡೋದು ಬೇಡ. ಶನಿದೇವರ ಆಶೀರ್ವಾದಕ್ಕೋಸ್ಕರವಾಗಿ ಶನಿ ಪ್ರದೋಷದ ಕಾಲದಲ್ಲೇ ಈ ಒಂದು ಸರಳವಾದ ಒಂದು ಉಪಾಯವನ್ನು ನೀವು ಮಾಡಿಕೊಳ್ಬಹುದು. ಅದರ ಜೊತೆಗೆ 2025ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಪ್ರತಿ ಒಂದು ವಿಚಾರಗಳಲ್ಲೂ ಒಳಿತಾಗಬೇಕು ಅಂದರೆ ಓಂ ಬಂ ಭೈರವಾಯ ನಮಃ, ಓಂ ಭಂ ಭೈರವಾಯ ನಮಃ ಈ ಮಂತ್ರವನ್ನು 108 ಬಾರಿ ಪ್ರತಿನಿತ್ಯ ಪಠಣ ಮಾಡ್ತಾ ಇರಿ. ಮತ್ತು 5 ಔದುಂಬರದ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ. ಅದರ ಜೊತೆಗೆ ಪ್ರತಿ ಶನಿವಾರದ ದಿವಸ ಹರಿಯುವ ನೀರಿಗೆ ಉಪ್ಪು ಮತ್ತು ಬಿಳಿ ಸಾಸಿವೆಯನ್ನು ಹರಿಯೋ ನೀರಿನಲ್ಲಿ ಬಿಟ್ಬಿಡಿ. ಅದರಿಂದ ನಿಮ್ಮ ಸಂಕಷ್ಟಗಳು ಪರಿಹಾರವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹರಿಯೋ ನೀರಿನಲ್ಲಿ ಬಿಡಿ. ಶುಭವಾಗಲಿ, ನಿಮಗೆ ಒಳ್ಳೆಯದಾಗಲಿ. ಇದಾಗಿತ್ತು ವೃಶ್ಚಿಕ ರಾಶಿಯವರ 2025ರ ವರ್ಷ ಭವಿಷ್ಯ. ಅದರ ಜೊತೆಗೆ ಅದೆಷ್ಟೋ ಜನರಿಗೆ ಕಾರ್ಯಸಿದ್ಧಿ ಆಗ್ತಾ ಇರೋದಿಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಅದಕ್ಕೆಲ್ಲ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಮಾಡುವಂಥ ಸರ್ವಸಿದ್ಧಿತಾಯತ, ಸರ್ವಕಾರ್ಯ ಸಿದ್ಧಿತಾಯತವನ್ನು ನೀವು ಬೇಕಾದರೆ ಬುಕ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಮೂಲಿಕೆಗಳಿಂದ ವಿಶೇಷವಾಗಿ ಮಾಡಲ್ಪಟ್ಟಿದೆ. ಆ ವಿಶೇಷವಾದ ತಾಯ್ತವನ್ನು ನೀವು ಬುಕ್ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಅನುಕೂಲತೆಗಳು ಉಂಟಾಗ್ತದೆ. ಶುಭವಾಗಲಿ, ಮಂಗಳವಾಗಲಿ ಅಂತ ಹೇಳ್ತಾ ವೃಶ್ಚಿಕ ರಾಶಿಯವರ ಭವಿಷ್ಯ ಇದಾಗಿತ್ತು. 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ಭವಿಷ್ಯ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.
ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.